ನಮಸ್ಕಾರ ವೀಕ್ಷಕರೇ, ನಾವಿವತ್ತು ಬೆಂಗಳೂರಿನ ಬಸವೇಶ್ವರ ನಗರದಲ್ಲಿದ್ದೇವೆ. ಬಸವೇಶ್ವರ ನಗರದಲ್ಲಿ ನೂತನವಾದ ಮಿನಿಸ್ಟರ್ ವೈಟ್ ಅನ್ನೋ ಒಂದು ಅಂಗಡಿ ಮಳಿಗೆ ಉದ್ಘಾಟನೆಗೊಂಡಿದೆ. ಬನ್ನಿ ನೋಡೋಣ ಏನೇನಿದೆ ಅದರಲ್ಲಿ, ಏನೇನ್ ವೆರೈಟೀಸ್ ಅಂತ. ನೀವು ಸ್ಟಾರ್ಟಿಂಗ್ ಇಂದಾನೆ ಎಷ್ಟು ಚೆನ್ನಾಗಿದೆ ಲೈಟಿಂಗ್ ವೈಸ್ ಆಗ್ಲಿ ಎಲ್ಲ. ಸೊ ಆಲ್ಮೋಸ್ಟ್ ಎಲ್ಲ ವೆರೈಟೀಸ್ ಆಫ್ ಒಂದು ಕಾಟನ್, ಲೆನಿನ್, ಸಿಲ್ಕ್ ಐಟಮ್ಸ್ ಎಲ್ಲ ನಿಮಗೆ ಇಲ್ಲಿ ದೊರಕುತ್ತೆ. ಸೊ ರೀಸನಬಲ್ ರೇಟ್ ಅಲ್ಲಿ, ಪ್ರೈಸಸ್ ಅಲ್ಲಿ, ಆಫರ್ಡಬಲ್ ಪ್ರೈಸಸ್ ಅಲ್ಲಿ. ಸೊ ಚೆನ್ನೈ ಬ್ರಾಂಚ್ ಇದು ಫಸ್ಟ್, ಚೆನ್ನೈ ಇಂದ ಇಲ್ಲಿಗೆ ಬರುತ್ತೆ. ಫಸ್ಟ್ ಮಳಿಗೆ ಓಪನ್ ಆಗಿದೆ ಸೊ ಬಸವೇಶ್ವರದಲ್ಲಿ. ಸೊ ನೀವು ಭೇಟಿ ನೀಡಿಲ್ಲ ಅಂದ್ರೆ ಈ ಕೂಡಲೇ ಬಂದು ಭೇಟಿ ನೀಡಿ. ಇವತ್ತು ನೂತನವಾಗಿ ಉದ್ಘಾಟನೆಗೊಂಡಿದೆ. ನಮ್ಮೊಟ್ಟಿಗೆ ಸ್ಟಾಫ್.
ವೈಟ್ ಅಂತ ಶೋರೂಮು ಬ್ಯಾಂಗ್ಳೂರು ಬಸವೇಶ್ವರ ನಗರಲ್ಲಿ ಇವತ್ತು ಅಂದರೆ ಶುಕ್ರವಾರ ಇಪ್ಪತ್ತೆಂಟನೇ ತಾರೀಕು ಓಪನ್ ಆಗಿದೆ. ದಯವಿಟ್ಟು ಬಂದು ನಮ್ಮ ಶೋರೂಮ್ಗೆ ಸಹಕರಿಸಬೇಕಂತ ನಮ್ಮ ವಿನಂತಿ.
ಎಷ್ಟು ವೆರೈಟೀಸ್ ಇದೆ ಸರ್ products?
ನಮ್ಮ ಹತ್ರ ಮ- dhoti, towels, inner wears, banians, T shirts, readymade shirts, ಪನ್ ಪಂಚೆ, ಬ ಕಾಂಬೋ ಪ್ಯಾಕು, ಸೂಟಿಂಗ್, ಶರ್ಟಿಂಗ್, ಚಿಲ್ಡ್ರನ್ಸ್ದು ಧೋತಿ ಪ್ರತಿಯೊಂದು ಇದೆ. ನಿಮಗೆ ಎಲ್ಲ ಲಗ್ನ ಸೆಟ್ ಎಲ್ಲ ಪ್ರತಿಯೊಂದು ಇದೆ ಇಲ್ಲಿ ನಮ್ಮ ಹತ್ರ.
ಏನು ಸರ್ ಕಸ್ಟಮರ್ಸ್ ಅಪೀಲ್ ಏನು ಮಾಡ್ತೀರಾ?
ನಾವು ಕಸ್ಟಮರ್ಸ್ ನಮ್ಗೇನಂದರೆ ರೀಸನಬಲ್ ರೇಟ್ ಇದೆ ನಮ್ಮ ಹತ್ರ. ಕಸ್ಟಮರ್ಸ್ ಸ್ಯಾಟಿಸ್ಫ್ಯಾಕ್ಷನ್ ಥರ ನಾವು ಇಟ್ಕೊಂಡಿದ್ದೀವಿ ಐಟಮ್ಸು. ಅವ್ರು ಬಂದು ಒಂದು ಸತಿ ವಿಸಿಟ್ ಮಾಡಿದ್ರೆ ನಮಗೂ ಸಂತೋಷ ಆಗುತ್ತೆ.
ಸೊ ಇನ್ನರ್ ವೇರ್ಸು, ಮೆನ್ಸ್ ಎಲ್ಲ ವೆರೈಟೀಸ್, ಎಲ್ಲ ಸೈಜ್ ನೀವು ಕಾಣ್ಬೋದು.
ಬೆಂಗಳೂರಿನ ಬಸವೇಶ್ವರನಗರದ ಈ ಒಂದು ಮಿನಿಸ್ಟರ್ ವೈಟ್ ಮಳಿಗೆಯಲ್ಲಿ ವಿಶೇಷವಾಗಿ men's wear, dhotis, shirts, pants, T shirts, marriage wears, inner wears, cotton, linen, silk,
ಬರುತ್ತೆ ಯೂಟ್ಯೂಬ್ ಲಿಂಕ್ ಬರುತ್ತೆ. ಆಯ್ತು, ನಾವು ಹೊರಡ್ತೀವಿ. ಅದೊಂದು ತಗೊಂತೀರಾ? ಅದೊಂದು ತಗೊಂತೀರಾ?
bride wear ಹಾಗೂ ಗುಣಮಟ್ಟದಲ್ಲಿ ಮುಂಚೂಣಿಯಲ್ಲಿದ್ದು ಎಲ್ಲರ ಹಾಗೂ ಗ್ರಾಹಕರ ಪ್ರೀತಿ ಪಾತ್ರಕ್ಕೆ ಪಾತ್ರವಾಗಿರುವ ಮಳಿಗೆಯಾಗಿದೆ.
ಅಸೈನ್ಮೆಂಟ್ ಹಾಕಿದ್ರು, ಬರ್ಬೇಕಾಗಿತ್ತು. ಸೊ ನಾನು ಮಾಡೋಣ ಅಂದ್ಬಿಟ್ಟು ಮಾಡಿದ್ದೆ. ಆಮೇಲೆ ತಿರ್ಗಾ ರೂಟ್ ಗೊತ್ತಾಗಿಲ್ಲ.
ವಿಶೇಷವಾದ ಧೋತೀಸ್, ಕುರ್ತಾಸ್ ವಿವಿಧ ಕಲರ್ಗಳಲ್ಲಿ ಲಭ್ಯವಿದ್ದು, ಗ್ರಾಹಕರು ಒಮ್ಮೆ ಭೇಟಿ ನೀಡಿ. ಮೂಲತಃ ಚೆನ್ನೈ ಐಟಮ್ ಆಗಿದ್ದು, ಸುಮಾರು ಹದಿನೈದು ವರ್ಷದಿಂದ ಈ ಒಂದು ಮಿನಿಸ್ಟರ್ ವೈಟ್ ಮಾರುಕಟ್ಟೆಯಲ್ಲಿ ಲಭ್ಯವಿದ್ದು, ಕರ್ನಾಟಕದಲ್ಲಿ ಮೂರನೇ ಮಳಿಗೆ ಬೆಂಗಳೂರಿನಲ್ಲಿ ಮೊಟ್ಟ ಮೊದಲನೇ ಮಳಿಗೆ ಉದ್ಘಾಟನೆಗೊಂಡಿದೆ.